ಇಂದಿನ ಕಾರ್ಯಕ್ರಮದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಖ್ಯಾತ ಸಾಹಿತಿಗಳು, ಜಾನಪದ ವಿದ್ವಾಂಸರು ಗೊ.ರು. ಚನ್ನಬಸಪ್ಪ ಅವರೊಂದಿಗೆ ವಿಶೇಷ ಸಂವಾದ ಮೂಡಿಬರಲಿದೆ. ಸಂವಾದದಲ್ಲಿ ಪಾಲ್ಗೊಳ್ಳಲಿದ್ದಾರೆ ನಾರಾಯಣಸ್ವಾಮಿ, ಪತ್ರಕರ್ತರು.
ಆಕಾಶವಾಣಿಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುತ್ತಿರುವ ವಿಶೇಷ ಸಂವಾದ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಸಂವಾದದಲ್ಲಿ ನಮ್ಮೊಂದಿಗೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಖ್ಯಾತ ಸಾಹಿತಿಗಳು, ಜಾನಪದ ವಿದ್ವಾಂಸರು, ಅತ್ಯಂತ ಹಿರಿಯರೂ ಆದ ಗೊ.ರು. ಚನ್ನಬಸಪ್ಪ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ನಾನು ಸ್ವಾಗತ ಕೋರುತ್ತೇನೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ತಾವು 1930ರಲ್ಲಿ ಹುಟ್ಟಿದ ವರ್ಷ ತಮ್ಮದು. ಈ 94 ವರ್ಷದಲ್ಲೂ ಕೂಡ ತಮ್ಮ ಈ ಜೀವನೋತ್ಸಾಹ, ಕನ್ನಡ ಪ್ರೀತಿ ಇದು ಎಲ್ಲರಿಗೂ ಮಾದರಿಯಾಗಿದೆ. ತಮ್ಮ ಈ ಆರೋಗ್ಯ ಮತ್ತೆ ಈ ಚೈತನ್ಯದ ಗುಟ್ಟೇನು ಸರ್?
ಆರೋಗ್ಯದ ನಾನು ಮುಖ್ಯವಾಗಿ ಹೇಳೋದಾದ್ರೆ ಮಿತಾಹಾರವೇ ನನ್ನ ಆರೋಗ್ಯದ ಗುಟ್ಟು. ಮತ್ತೆ ನಾನು ಪ್ರತಿನಿತ್ಯ ಬೆಳಿಗ್ಗೆ ಸ್ವಲ್ಪ ಒಂದಿಷ್ಟು ಯೋಗಾಭ್ಯಾಸ ಮಾಡ್ತೇನೆ. ಮತ್ತು ಒಂದು ಬದುಕಿನಲ್ಲಿ ಒಂದು ಶಿಸ್ತನ್ನು ನಾವು ಕಾಪಾಡಿಕೊಂಡು ಬಂದಿರುವುದರಿಂದ, ನಾನು ಗಾಂಧಿ ಗ್ರಾಮದಲ್ಲಿದ್ದವನು, ಹಾಗಾಗಿ ನನ್ನ ಆಹಾರ ವಿಹಾರಗಳಲ್ಲೆಲ್ಲ ಒಂದು ಶಿಸ್ತನ್ನು ಪಾಲಿಸಿಕೊಂಡು ಬಂದಿದ್ದೇನೆ. ಅದಂತೆ ನನ್ನ ಆರೋಗ್ಯಕ್ಕೆ ಎಂದೂ ತೊಂದರೆ ಆಗಿಲ್ಲ. ಅದೊಂದು ಸಮಾಧಾನ. ಆರೋಗ್ಯ ಚೆನ್ನಾಗಿದೆ ಅನ್ನೋ ಕಾರಣದಿಂದಲೇ ಒಂದಷ್ಟು ಕೆಲಸ ಮಾಡಲಿಕ್ಕೆ ನನಗೆ ಸಾಧ್ಯವಾಯಿತು.
ಸರ್, ಈಗ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ತಾವು ಆಯ್ಕೆಯಾಗಿದ್ದೀರಿ. ಇದಕ್ಕಾಗಿ ನಾವು ಆಕಾಶವಾಣಿಯ ಪರವಾಗಿ ತಮಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಆದ್ರೆ ಈ ಅಧ್ಯಕ್ಷ ಸ್ಥಾನ ತಮಗೆ ತುಂಬಾ ಹಿಂದೆಯೇ ಬರಬೇಕಿತ್ತು ಅನ್ನುವುದು ಹಲವು ಕನ್ನಡಿಗರ ಒಂದು ಅಭಿಪ್ರಾಯ. ತಾವೇನು ಹೇಳ್ತೀರಿ ಸರ್?
ಇದು ವಯಸ್ಸಿನ ಮೇಲೆ ನಿರ್ಧಾರ ಆಗುವಂತಹದ್ದಲ್ಲ ವಾಸ್ತವವಾಗಿ. ಅದಕ್ಕೆ ಬೇಕಾದಂತಹ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚಿನ ದುಡಿಮೆ ಮಾಡಿದವರಿಗೆ ಸಲ್ಲಬೇಕಾದಂತಹ ಗೌರವ ನನಗೆ. ಮತ್ತೆ ನಾನು ಎಂದೆಂತೆ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. ಈಗ ಅದನ್ನು ಗುರುತಿಸಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ತು. ಈ ಸಲ ಹಿರಿಯನ್ನೊಬ್ಬರನ್ನ ಅಧ್ಯಕ್ಷ ಮಾಡಬೇಕು ಅಂತ ಬಹುಶಃ ಯೋಚನೆ ಮಾಡಿರ್ಬೇಕು ಅವರು. ಹಾಗಾಗಿ ನನಗೆ ಅವಕಾಶ ಕೊಟ್ಟಿದ್ದಾರೆ. ಅದು ಮುಂಚೆ ತಡ ಅನ್ನೋ ಪ್ರಶ್ನೆ ಇಲ್ಲ, ಅದು ಒಂದು ಗೌರವದ ಸ್ಥಾನ, ಅದು ಅದಕ್ಕೆ ಅವಕಾಶ ದೊರೆತಿದೆ. ಮತ್ತೆ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಎಷ್ಟೋ ಸಮ್ಮೇಳನಗಳಿಗೆ ಸರ್ವಾಧ್ಯಕ್ಷರನ್ನ ಆಯ್ಕೆ ಮಾಡುವಂತಹ ಸಂದರ್ಭ ನನಗಿತ್ತು. ಅಧ್ಯಕ್ಷನಾಗಿ, ಕಾರ್ಯದರ್ಶಿಯಾಗಿ. ವಿಶೇಷ ಅಂದ್ರೆ ನಾನು ಇಲ್ಲಿಗೆ 30 ವರ್ಷಗಳ ಹಿಂದೆ ಮಂಡ್ಯದಲ್ಲಿ ನಡೆದಂತಹ ಸಮ್ಮೇಳನ ಸಂದರ್ಭದಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ಈಗ ಅಲ್ಲೇ ನಡೀತಾ ಇರುವ ಸಮ್ಮೇಳನದಲ್ಲಿ ಈಗ ನಾನು ಸರ್ವಾಧ್ಯಕ್ಷನಾಗಿ ಆಯ್ಕೆಯಾಗಿರುವುದು ಒಂದು ಆಕಸ್ಮಿಕ. ಏನೇ ಇರಲಿ, ಸಹಜವಾಗಿ ಕನ್ನಡದ ಒಂದು ಮಾತೃ ಸಂಸ್ಥೆಯ ಸರ್ವೋನ್ನತ ಸಮಾವೇಶದ ಅಧ್ಯಕ್ಷತೆ ವಹಿಸುವುದು ಸಹಜವಾಗಿ ನನಗೆ ಸಂತೋಷ ಉಂಟು ಮಾಡಿ.
ತಾವು ಹೇಳಿದ ಹಾಗೆ ತಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ರಿ, ಮತ್ತೆ ಕಾರ್ಯದರ್ಶಿ ಕೂಡ ಆಗಿದ್ರಿ. ಈ ಒಂದು ಆಡಳಿತ ಅನುಭವದ ದೃಷ್ಟಿಯಿಂದ ಹೇಳೋದಾದ್ರೆ ಈಗ ಕನ್ನಡ ಸಾಹಿತ್ಯ ಪರಿಷತ್ತು ಯಾವ ದಿಕ್ಕಿನಲ್ಲಿ ಸಾಗಬೇಕು ಅಂತ ತಾವು ಒಂದು ಸಲಹೆ ಕೊಡ್ತೀರಿ?
ಕನ್ನಡದ ಸಾಹಿತ್ಯ ಪರಿಷತ್ತು ಆರಂಭವಾದಾಗಲೇ ಇದರ ಧ್ಯೇಯೋದ್ದೇಶವನ್ನ ಆ ಹೊತ್ತಿನ ಹಿರಿಯರು ಸ್ಪಷ್ಟವಾಗಿ ಪಡಿಸಿದ್ದಾರೆ. ಒಟ್ಟು ಉದ್ದೇಶ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಸಾಹಿತ್ಯ ಸಂಸ್ಕೃತಿಗಳ ಸಂರಕ್ಷಣೆಗಾಗಿ, ಸಂವರ್ಧನೆಗಾಗಿ, ಸಂಶೋಧನೆಗಾಗಿ, ಪ್ರಸಾರಕ್ಕಾಗಿ, ಪ್ರಕಟಣೆಗಳಿಗಾಗಿ ಮೀಸಲಾದಂತಹ ಒಂದು ಸಂಸ್ಥೆ. ಹಾಗೇನೆ ನಾಡಿನ ನಾನಾ ಭಾಗದಲ್ಲಿರ್ತಕ್ಕಂಥ ಕನ್ನಡ ನಾಡಿನ ಬರಹಗಾರರನ್ನ ಒಂದು ವೇದಿಕೆಯ ಮೇಲೆ ಆಗಿಂದಾಗೆ ಅವರನ್ನ ಸೇರಿಸಿ ವಿಚಾರ ವಿನಿಮಯ ಮಾಡುವಂತಹದ್ದು, ಕನ್ನಡದ ಪ್ರಸಾರಕ್ಕೆ ಏನೆಲ್ಲ ಕಾರ್ಯಕ್ರಮಗಳನ್ನ ಯೋಜಿಸಬಹುದು, ಆ ದಿಸೆಯಲ್ಲಿ ಗೋಷ್ಠಿಗಳನ್ನ, ಸಂವಾದಗಳನ್ನ, ಚರ್ಚೆಗಳನ್ನ, ಸಮಾವೇಶಗಳನ್ನ, ಸಮ್ಮೇಳನಗಳನ್ನ. ಈಗಂತೂ ಕನ್ನಡ ಸಾಹಿತ್ಯ ಪರಿಷತ್ತು ನಾನು ಅಧ್ಯಕ್ಷನಾಗಿದ್ದಾಗ ಮೊದಲನೇ ಬಾರಿಗೆ ತಾಲೂಕಾ ಘಟಕಗಳನ್ನ ಆರಂಭ ಮಾಡಿ 174 ತಾಲೂಕಿತ್ತು ಆ ಭಾಗ. ನಾನು ಕಾರ್ಯದರ್ಶಿಯಾಗಿದ್ದಾಗ ಜಿಲ್ಲಾ ಘಟಕಗಳು ಆಯಿತು. ಹಾಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳು ಈಗ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ನಡೀಲಿಕ್ಕೆ ಅವಕಾಶ ಆಗಿದೆ. ಪರಿಷತ್ತಿನ ಮೂಲ ಧ್ಯೇಯೋದ್ದೇಶ ಹಾಗೆ ಮುಖ್ಯವಾಗಿ ಕನ್ನಡದ ಕಾರ್ಯಕ್ರಮಗಳನ್ನೇ ಹಮ್ಮಿಕೊಂಡು ನಾಡಿನಾದ್ಯಂತ ಪ್ರಸಾರ ಮಾಡಿ, ಅಷ್ಟೇ ಅಲ್ಲ, ನಾಡು ಮತ್ತು ಹೊರನಾಡುಗಳೊಡನೆ ಸಂಪರ್ಕ ಇಟ್ಕೊಂಡು ಭಾಷಾ ವಿನಿಮಯದ ಕೆಲಸವನ್ನು ಕೂಡ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡಲಿಕ್ಕೆ ಅವಕಾಶ ಇದೆ. ಈ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ರಾಜ್ಯದ ನಾನಾ ಭಾಗದ ಸಾಹಿತಿಗಳು, ಸಂಶೋಧಕರು ಮತ್ತೆ ಓದಿನಲ್ಲಿ ಆಸಕ್ತಿ ಇರುವಂತಹವರು, ಸಾಹಿತ್ಯಾಸಕ್ತರು ಎಲ್ಲ ಒಂದ್ ಕಡೆ ಸೇರ್ತಾರೆ. ಅದೊಂದು ಸಂಭ್ರಮದ ಸಾಂಸ್ಕೃತಿಕ ಹಬ್ಬ. ಇದನ್ನ ವ್ಯವಸ್ಥಿತವಾಗಿ ಮಾಡ್ತಾ ಹೋಗೋದನ್ನೇ ಪರಿಷತ್ತಿನ ಕೆಲಸ.
ತಾವು ಹೇಳಿದ ಹಾಗೆ ತುಂಬಾ ಹಿಂದೆ ಮಂಡ್ಯ ಸಾಹಿತ್ಯ ಸಮ್ಮೇಳನ ನಡೆದಾಗ ತಾವು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ರಿ, ಈಗ ಸರ್ವಾಧ್ಯಕ್ಷರಾಗಿದ್ರಿ.
ಹೌದು,
ಅದು ಕೂಡ ಒಂದು ವಿಶೇಷ ಅಂತ ಇಲ್ಲಿ ಉಲ್ಲೇಖಿಸಬಹುದು. ಮತ್ತೆ ಈ ಸಮ್ಮೇಳನದ ಬಗ್ಗೆ ನಾವು ನೋಡೋದಾದ್ರೆ ಅಲ್ಲಿ ಸರ್ವಾಧ್ಯಕ್ಷರ ಒಂದು ಭಾಷಣ ಇರಬಹುದು, ಮತ್ತೆ ಅಲ್ಲಿ ತೆಗೆದುಕೊಳ್ಳುವಂತಹ ನಿರ್ಣಯಗಳಿರಬಹುದು. ಇವು ಬಹುತೇಕ ಕೆಲವು ದಿನಗಳ ಮಟ್ಟಿಗೆ ಸದ್ದು ಮಾಡ್ತವೆ ಅಷ್ಟು ಬಿಟ್ರೆ ಆ ನಂತರ ಅವು ಈಡೇರುವುದು ಅಥವಾ ಜಾರಿಯಾಗೋದು ತುಂಬಾ ಕಡಿಮೆ. ಈ ಬಗ್ಗೆ ತಾವೇನು ಹೇಳ್ತೀರಿ?
ಇದು ಬಹಳ ಕಾಲದಿಂದ ಈ ಪ್ರಶ್ನೆ ಹಾಗೆ ಉಳಿದಿದೆ. ಅದು ನಿಜ. ಸಮ್ಮೇಳನದಲ್ಲಿ ಕೈಗೊಳ್ಳುವಂತಹ ನಿರ್ಣಯಗಳನ್ನ ಅನುಷ್ಠಾನ ಮಾಡಲಿಕ್ಕೆ ಪೂರ್ಣ ಜವಾಬ್ದಾರಿ ಅಂದರೆ ಸರ್ಕಾರ ಮಾಡಬೇಕಾಗ್ತದೆ. ಕೆಲವು ಪರಿಷತ್ತೇ ಮಾಡಬಹುದಾದಂತಹ ನಿರ್ಣಯಗಳು, ಅನುಷ್ಠಾನಗೊಳಿಸಬೇಕಾದಂತಹ ನಿರ್ಣಯಗಳು ಇರಬಹುದು. ಆದರೆ ಬಹುತೇಕ ಸರ್ಕಾರವನ್ನು ಕೂಡ ಅವಲಂಬಿಸ್ತಾರೆ. ಸರ್ಕಾರಕ್ಕೆ ಇಂತಹ ನಿರ್ಣಯಗಳು ಕಳಿಸಿದಾಗ ಸರ್ಕಾರ ಅದರ ಕಡೆ ಗಮನ ಕೊಟ್ಟು ಅದರ ಅನುಷ್ಠಾನಕ್ಕೆ ಕ್ರಮ ಕೈಗೊಳ್ಳಬೇಕು. ಆದರೆ ಬಹುತೇಕ ಸಂದರ್ಭಗಳಲ್ಲಿ ಆಗ್ತಾ ಇಲ್ಲ ಅನ್ನೋದು ಸಾರ್ವಜನಿಕವಾಗಿ ಎಲ್ಲರೂ ಅಭಿಪ್ರಾಯಪಟ್ಟಿದ್ದಾರೆ. ನಮಗೂ ಅನುಭವ ಆಗಿದೆ. ನಾನು ಪರಿಷತ್ತಿನ ಅಧ್ಯಕ್ಷನಾಗಿದ್ದಾಗ ಇಂತಹ ನಿರ್ಣಯಗಳ ಅನುಷ್ಠಾನಕ್ಕೆ ಒಂದು ಸಮಿತಿ ಮಾಡಿ ಅವರು ಸರ್ಕಾರದೊಡನೆ ಸಂಬಂಧ ಬೆಳೆಸಿಕೊಂಡು ಯಾವ ಸಂಬಂಧಪಟ್ಟಂತೆ ಇಲಾಖೆಗಳು ಅವ್ರನ್ನೇ ಸಂಪರ್ಕ ಮಾಡಿ ಅದನ್ನ ಅನುಷ್ಠಾನಕ್ಕೆ ಏನ್ ಬೇಕೋ ಆ ಕ್ರಮ ಮಾಡಬೇಕಂತ. ಆದರೆ ಅಷ್ಟೊತ್ತಿಗೆ ನನ್ನ ಅವಧಿ ಮುಗೀತು, ಮುಂದೆ ಅದೇನಾಯಿತು ಗೊತ್ತಾಗಿಲ್ಲ. ಆದ್ರೆ ಅದೊಂದು ಕೊರತೆ ಇದ್ದೇ ಇದೆ ಈಗಲೂ ಕೂಡ. ಅದಕ್ಕೆ ನಾನು ಹೇಳುದು, ಒಂದು ಹೆಚ್ಚಿನ ನಿರ್ಣಯಗಳು ಮಾಡದೆ ಕಾರ್ಯಸಾಧ್ಯವಾದಂತಹ ನಿರ್ಣಯಗಳನ್ನೇ ಕೈಗೊಂಡು ಅದಕ್ಕೆ ಅನುಷ್ಠಾನ ಮಾಡತಕ್ಕಂತಹ ಕೆಲಸಕ್ಕೆ ಸರ್ಕಾರದೊಡನೆ ಸ್ವಲ್ಪ ಪರಿಷತ್ತು ಒತ್ತಡ ತರಬೇಕಾದ ಅಗತ್ಯ ಇದೆ.
ಸರ್, ತಾವು ಈ ನಾಡು ಕಂಡ ಬಹುದೊಡ್ಡ ಜಾನಪದ ವಿದ್ವಾಂಸರು. ಇವತ್ತಿನ ಈ ತಂತ್ರಜ್ಞಾನ ಯುಗದಲ್ಲಿ ಜಾನಪದ ಎಷ್ಟು ಪ್ರಸ್ತುತ ಅಂತ ಹೇಳ್ತೀರಿ?
ನಾನು ಬಹುದೊಡ್ಡ ವಿದ್ವಾಂಸ ಅನ್ನುವಂಥ ಹೆಸರು ಕೇವಲ ನಿಮ್ಮ ಅಭಿಮಾನದ ಮಾತು. ಆದರೆ ಜಾನಪದ ಯಾವುದೇ ದೇಶದ ಬೆಳವಣಿಗೆಗೆ ಒಂದು ಮೂಲ ಸ್ರೋತ ಅಂದರೆ ಜಾನಪದ, ಅದು ಮರೀಬಾರದು. ಅದನ್ನು ಯೋಚನೆ ಮಾಡಬೇಕು ನಾವು. ಆ ದೃಷ್ಟಿಯಿಂದ ನಮ್ಮ ನಾಡಿನ ಅನೇಕ ಜನ ಜಾನಪದ ವಿದ್ವಾಂಸರು, ತಜ್ಞರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಅನೇಕ ಜನಪದ ಗೀತೆಗಳನ್ನು ಸಂಗ್ರಹ ಮಾಡಿದ್ದಾರೆ, ಕಲೆಗಳ ಬಗ್ಗೆ ಮಾಹಿತಿ ಮಾಡಿದ್ದಾರೆ, ಗ್ರಾಮೀಣ ಬದುಕಿನ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿದ್ದಾರೆ, ಒಂದಷ್ಟು ದಾಖಲೀಕರಣನೂ ಕೂಡ ಆಗಿದೆ. ವಾಸ್ತವವಾಗಿ ಈ ಜನಪದ ಸಾಹಿತ್ಯ ಮತ್ತಿತರ ವಿಭಾಗಗಳ ಮಹತ್ವವನ್ನು ಅರ್ಥ ಮಾಡಿಕೊಂಡು ನಾನು 1967ರಲ್ಲೇನೆ ತರೀಕೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಪ್ರಥಮ ಜಾನಪದ ಸಾಹಿತ್ಯ ಸಮ್ಮೇಳನ ಮಾಡಿ ಮೈಸೂರಿನ ಮಹಾರಾಜರೇ ಅದನ್ನು ಉದ್ಘಾಟನೆ ಮಾಡಿದರು. ಆ ಸಂದರ್ಭದಲ್ಲಿ ನಾವು ಹೊನ್ನ ಬೆತ್ತೆಯು ಹೊಲಕಿಲ್ಲ ಅಂತ ಒಂದು ಗ್ರಂಥ ತಂದು, ಅದೇ ಮೊದಲನೇ ಗ್ರಂಥ ಜಾನಪದಕ್ಕೆ ಸಂಬಂಧಪಟ್ಟಂತ ಒಂದು ಬೃಹತ್ ಗ್ರಂಥ. ಆ ಗ್ರಂಥದಲ್ಲಿ ನಾಡಿನ ಜನಪದ ಕ್ಷೇತ್ರದ ಎಲ್ಲ ತಜ್ಞರು ಕೂಡ ಆ ಲೇಖನಗಳನ್ನು ಬರೆದಿದ್ದಾರೆ. ಅದು ಇವತ್ತಿಗೂ ಕೂಡ ಒಂದು ದೃಷ್ಟಿಯಿಂದ ಆಕರ ಗ್ರಂಥವಾಗಿದೆ. ಆ ಸಮ್ಮೇಳನದಲ್ಲಿ ಕೈಗೊಂಡಂತಹ ಒಂದು ನಿರ್ಣಯ ಅಂದ್ರೆ ಕರ್ನಾಟಕ ಜಾನಪದಕ್ಕೊಂದು ಪರಿಷತ್ ಇರಬೇಕು ಅನ್ನುವಂಥದ್ದು, ಜಾನಪದಕ್ಕೆ ಮೀಸಲಾದಂತಹ ಒಂದು ಅಕಾಡೆಮಿ ಇರಬೇಕು ಅನ್ನುವಂಥ, ಅವೆರಡೂ ಕೂಡ ಈಡೇರಿದೆ. ಜಾನಪದ ಪರಿಷತ್ತು ಆಯಿತು. ಎಚ್.ಎಲ್. ನಾಗೇಗೌಡರು ಅಂತಿದ್ರು, ಜಾನಪದದಲ್ಲಿ ಬಹಳ ಕೆಲಸ ಮಾಡಿದ್ದಾರೆ.
ಹೌದು,
ಜೆ ಜವರೇಗೌಡರು, ಹಾಮಾನಾಯಕರು, ಜಿ.ಶಂ ಪರಮೇಶ್ವರಯ್ಯ ಇಂಥವರೆಲ್ಲ ಸೇರಿ ಒಂದು ಜಾನಪದ ಪರಿಷತ್ ಅಂತ ಆಯ್ತು. ಹಾಗೇನೆ ಸರ್ಕಾರದ ಮೇಲೆ ಒತ್ತಡ ತಂದ ಪರಿಣಾಮವಾಗಿ ಜಾನಪದ ಅಕಾಡೆಮಿ ಆಯ್ತು. ನಮ್ಮ ಪ್ರಯತ್ನದ ಫಲವಾಗಿ ಆದಂತ ಅಕಾಡೆಮಿಗೆ ನಾನೇ ಅಧ್ಯಕ್ಷನಾಗುವಂತಹ ಒಂದು ಅವಕಾಶವೂ ಕೂಡ ಆ ಅವಕಾಶ ಆದ ಸಂದರ್ಭದಲ್ಲೇನೆ ನಾಡಿನ ಎಲ್ಲ ಜನಪದ ಕ್ಷೇತ್ರದ ತಜ್ಞರನ್ನ ನಾನು ಸಮಾಲೋಚನೆ ಮಾಡಿ ಜಾನಪದಕ್ಕೆ ಮೀಸಲಾದಂತಹ ಒಂದು ವಿಶ್ವವಿದ್ಯಾನಿಲಯ ಆಗಬೇಕು, ಜಾನಪದಕ್ಕೆ ಸಂಬಂಧಪಟ್ಟಂತಹ ಅನೇಕ ಸಂಗತಿಗಳು ದಾಖಲೀಕರಣ ಆಗಬೇಕಾದಂತಹದ್ದು, ಅದರ ಬಗ್ಗೆ ಚರ್ಚೆ ಮತ್ತು ಸಂಶೋಧನೆ ನಡೆಯಬೇಕಾದ ಅಗತ್ಯ ಬಹಳ ಇದೆ. ಆಗ ಅವರೆಲ್ಲರ ಸಲಹೆ ಪಡೆದು ನಾನು ಸರ್ಕಾರ ಕೊಟ್ಟಂತಹ ಪ್ರಸ್ತಾವನೆಯನ್ನು ಸರ್ಕಾರ ಒಪ್ಪಿ ಬಹುಶಃ ಇಡೀ ವಿಶ್ವದಲ್ಲೇ ಮೊಟ್ಟ ಮೊದಲು ಅನ್ನುವಂತಹ ಜಾನಪದ ವಿಶ್ವವಿದ್ಯಾನಿಲಯ ಕರ್ನಾಟಕದಲ್ಲಿ ಆ ಕೀರ್ತಿ ಕರ್ನಾಟಕ ಸರ್ಕಾರಕ್ಕೆ ಸಲ್ಲಬೇಕು. ನಾನು ಅದಕ್ಕಾಗಿ ನಾನು ಜಾನಪದ ಕ್ಷೇತ್ರದ ಪರವಾಗಿ ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಆದರೆ ನಿರೀಕ್ಷೆ ಪ್ರಕಾರ ಆ ವಿಶ್ವವಿದ್ಯಾನಿಲಯಕ್ಕೆ ಸರ್ಕಾರ ಹೆಚ್ಚು ನೆರವು ಕೊಡಬೇಕು ಅಂತ ಅನ್ನೋದು ನಮ್ಮ ಆಶೆ.
ತಾವು ಹೇಳಿದ ಹಾಗೆ ಜಾನಪದ ವಿಶ್ವವಿದ್ಯಾಲಯ ಭಾರತದಲ್ಲೇ ಮೊಟ್ಟ ಮೊದಲು ನಮ್ಮಲ್ಲಿ ಸ್ಥಾಪನೆ ಆಯಿತು.
ಹೌದು.
ಈ ವಿಶ್ವವಿದ್ಯಾಲಯ ಹಾಗೆ ಈ ಜಾನಪದ ಅಕಾಡೆಮಿ ಇವು ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ತಾವು ಸಲಹೆ ಕೊಡ್ತೀರಿ?
ಈಗ ಜಾನಪದ ಅಕಾಡೆಮಿ ಆಗ್ಲಿ, ಜಾನಪದ ವಿಶ್ವವಿದ್ಯಾನಿಲಯವಾಗ್ಲಿ ಅವ್ರದ್ದೇ ಆದಂತಹ ಕಾರ್ಯಯೋಜನೆಗಳನ್ನ ರೂಪಿಸಿಕೊಂಡಿದ್ದಾರೆ. ಅಕಾಡೆಮಿ 3 ವರ್ಷದ ಅವಧಿಯಲ್ಲಿ ಅದರ ಅಧ್ಯಕ್ಷರು ಆ ಸಮಿತಿ ಇರ್ತದೆ. ಆ ತಮ್ಮ ಅವಧಿಯಲ್ಲಿ ಏನ್ ಕಾರ್ಯಕ್ರಮಗಳು ಮಾಡಬಹುದು ಅನ್ನೋದನ್ನ ಅವರು ಯೋಜನೆ ಮಾಡ್ತಾರೆ. ವಿಶ್ವವಿದ್ಯಾನಿಲಯ ಬಹಳ ಮುಖ್ಯವಾದ ಗಮನ ಕೊಡಬೇಕು. ಜಾನಪದ ವಿಶ್ವವಿದ್ಯಾನಿಲಯ ಅಂದ್ರೆ ನಶಿಸಿ ಹೋಗ್ತಿರ್ತಕ್ಕಂಥ ಜಾನಪದ ಅಂಶಗಳು ಎಷ್ಟೋ ಇದೆ. ಅವರ ಆಚಾರ ವಿಚಾರಗಳು, ಉಡುಗೆ ತೊಡುಗೆಗಳು, ಆಹಾರ ವಿಹಾರಗಳು, ಮಾತುಕತೆ, ಅವರ ವ್ಯವಹಾರ, ಈ ಗ್ರಾಮೀಣ ಬದುಕಿನ ಆ ಮೂಲ ಸತ್ತು ಈಗ ಕಣ್ಮರೆಯಾಗ್ತಾ ಇದೆ. ಅದು ಇಂದಲ್ಲ ನಾಳೆ ಮತ್ತೆ ನಮಗೆ ಬೇಕಾಗ್ತದೆ. ಇದೊಂದು ಜೀವನದ ಇದು ಒಂದು ಚಕ್ರ ಇದ್ದ ಹಾಗೆ ಮತ್ತೆ ನಾವು ಹಳೆಯದನ್ನ ಅವಲಂಬಿಸಬೇಕಾದಂತಹ ಸಂದರ್ಭ ಬರುತ್ತೆ. ಅದನ್ನ ದಾಖಲೀಕರಣ ಮಾಡುವಂತಹದ್ದು ಅದು ಬಹಳ ಮುಖ್ಯವಾದಂತ ಕಲೆಗಳು. ಉದಾಹರಣೆಗೆ ಜನಪದ ಕಲೆಗಳಿದೆ, ನೂರಾರು ಕಲೆಗಳಿದೆ. ಬಹುಶಃ ಕರ್ನಾಟಕದಲ್ಲಿ ಒಂದು 250-300 ಕಲಾ ರೂಪಗಳಿದೆ. ನಾನೇ ಕನ್ನಡ ಸಾಹಿತ್ಯ ಪರಿಷತ್ತು ಕರ್ನಾಟಕ ಜನಪದ ಕಲೆಗಳಂತೂ ಒಂದು ಗ್ರಂಥನೇ ತಂದಿದ್ದೆ, ನಾನು ಸಂಪಾದನೆ ಮಾಡಿದ್ದೆ ಅದನ್ನು. ಹಾಗೆ ಅವನ್ನೆಲ್ಲ ದಾಖಲೀಕರಣ ಮಾಡೋದು ಬಹಳ ದೊಡ್ಡ ಕೆಲಸ. ಪ್ರತಿಯೊಂದು ಹಳ್ಳಿಲಿ ನಮ್ಮ ನಾಡಿನಲ್ಲಿರ್ತಕ್ಕಂಥ 26,000 ಹಳ್ಳಿ, ಇನ್ನು ಕೆಲವು ಇದನ್ನ ಸೇರಿಸಿದ್ರೆ 30,000 ಆಗ್ತದೆ ಅಂತ ಕಾಣುತ್ತೆ ಜನವಸತಿ ಇರುತ್ತೆ. ಅಲ್ಲಿರ್ತಕ್ಕಂಥ ಏನೇನು ಅಂಶಗಳು ಸಿಕ್ಕತ್ತೆ ಪ್ರಾಚೀನವಾದ್ದು ಹಳೆಯದು ಅನ್ನೋದು ಅದೆಲ್ಲದನ್ನು ಸಂಗ್ರಹ ಮಾಡಿ ಎಲ್ಲೆಲ್ಲಿ ಸಾಧ್ಯ ಚಿತ್ರೀಕರಣ ಮಾಡುದು, ದಾಖಲೀಕರಣ ಮಾಡುದು, ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಅದನ್ನ ದಾಖಲೀಕರಣ ಮಾಡುವ ಅಗತ್ಯ ತುಂಬಾ ಇದೆ.
ತಾವು ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿಯೂ ಕೂಡ ಅನುಪಮ ಸೇವೆ ಸಲ್ಲಿಸಿದ್ದೀರಿ. ಈ ಶರಣ ಸಾಹಿತ್ಯ ಇವತ್ತಿನ ಕಾಲಕ್ಕೆ ಎಷ್ಟು ಪ್ರಸ್ತುತ ಅಂತ ತಾವು ಹೇಳ್ತೀರಿ?
ನಮಗೆಲ್ಲ ಗೊತ್ತಿರೋ ಹಾಗೆ 12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ನಡೆದಂತಹ ಸಮಾಜ ಧಾರ್ಮಿಕ ಆಂದೋಲನ ಏನಿದೆ, ಬಹುಶಃ ವಿಶ್ವ ಸೋಜಿಗದ ಆಂದೋಲನ, ಅಂತಹ ಒಂದು ಸಾಮಾಜಿಕ ಸಂಬಂಧದ ಒಂದು ಚಳುವಳಿ ಹಿಂದೆ ಬೇರೆ ಎಲ್ಲೂ ಆಗಿರಲಿಲ್ಲ. ಮತ್ತು ಮತ್ತೆ ಬಸವಣ್ಣವರ ನಾಯಕತ್ವದಲ್ಲಿ ನಡೆದಂತಹ ವೈಚಾರಿಕ ಜಾಗೃತಿಯ ಚಳುವಳಿ ಅದು ಅಂದಷ್ಟೇ ಅಲ್ಲ, ಇಂದಷ್ಟೇ ಅಲ್ಲ, ಎಂದೆಂದಿಗೂ ಪ್ರಸ್ತುತ ಇರುವಂತಹ ಶರಣ ಸಾಹಿತ್ಯ. ಆ ಶರಣ ಸಾಹಿತ್ಯ ಅಂದ್ರೆ ಮುಖ್ಯವಾಗಿ ವಚನ ಸಾಹಿತ್ಯ. ಅದನ್ನ ಜಗತ್ತಿನ ಅನೇಕ ವಿದ್ವಾಂಸರು ಒಪ್ಕೊಂಡಿದ್ದಾರೆ. ಜಗತ್ತಿನ ಯಾವುದೇ ಸಾಹಿತ್ಯ ಪ್ರಕಾರಕ್ಕಿಂತ ಇದು ಭಿನ್ನವಾದಂತಹ ಪ್ರಕಾರ ಅನ್ನೋ ಅದರಲ್ಲಿರ್ತಕ್ಕಂತಹ ವಿಚಾರಗಳು ಇವತ್ತು ನಮ್ಮ ಸಮಕಾಲೀನ ಇಡೀ ಬದುಕಿನಲ್ಲಿ ಸಾಕಷ್ಟು ಉಪಯುಕ್ತವಾಗಿದ್ದಾವೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ಇಂತಹ ಸಾರ್ವಕಾಲಿಕವಾದಂತಹ ಸಂದೇಶ ಕೊಡುವಂತಹ ಆ ವಚನ ಸಾಹಿತ್ಯ ಅಥವಾ ಶರಣ ಸಾಹಿತ್ಯ ಸಂದೇಶ ಸಮಕಾಲೀನ ಮತ್ತು ಮುಂದಿನ ತಲೆಮಾರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಅದಕ್ಕೆ ಪ್ರತ್ಯೇಕವಾದ ಒಂದು ಪರಿಷತ್ ಇರಬೇಕು ಅಂತ ಹೇಳಿ ನಮ್ಮ ಸುತ್ತೂರಿನ ಲಿಂಗೈಕ್ಯ ಜಗದ್ಗುರುಗಳಾಗಿದ್ದಂತಹ ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳು ಅದನ್ನು ಆರಂಭ ಮಾಡಿದ್ರು. ಮೊದಲನೇ ಅಧ್ಯಕ್ಷರಾಗಿ ದೊಡ್ಡ ವಿದ್ವಾಂಸರಾಗಿದ್ದಂತಹ ತಿಪ್ಪೇರುದ್ರ ಸ್ವಾಮಿಯವರು ಅದರ ಅಧ್ಯಕ್ಷರಾಗಿದ್ದು, ಅವರ ನಂತರ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ನಿವೃತ್ತನಾದ ಮೇಲೆ ಆ ಸ್ಥಾನವನ್ನು ನಾನು ವಹಿಸಿಕೊಂಡೆ. ಸುಮಾರು 25 ವರ್ಷಗಳ ಕಾಲ ಕೆಲಸ ಮಾಡಿ ಅನೇಕ ಗ್ರಂಥಗಳನ್ನು ತಂದಿದ್ದೇವೆ ಮತ್ತೆ ಶರಣ ಕ್ಷೇತ್ರಗಳನ್ನೆಲ್ಲ ಚಿತ್ರೀಕರಣ ಮಾಡಿದ್ದೇವೆ. ಅದಕ್ಕೆ ಸರ್ಕಾರ ಕೂಡ ನೆರವು ಕೊಟ್ಟಿದೆ. ಈ ಶರಣ ಸಾಹಿತ್ಯದ ಮಹತ್ವವನ್ನು ಅರಿತೇನೆ ನಾಡಿನ ಎಲ್ಲ ವಿದ್ವಾಂಸರು, ಸಾಹಿತಿಗಳು, ಚಿಂತಕರ ಅಪೇಕ್ಷೆಯ ಪ್ರಕಾರ ಈಗಿರುವಂತಹ ನಮ್ಮ ಕರ್ನಾಟಕ ಸರ್ಕಾರ ಬಸವಣ್ಣವರು ಸಾಂಸ್ಕೃತಿಕ ನಾಯಕ ಅಂತನ್ನುವಂತಹದ್ದು ಘೋಷಣೆ ಮಾಡಿದ್ದಾರೆ. ಇದು ಲಕ್ಷಾಂತರ ಜನ ಬಸವಾಭಿಮಾನಿಗಳಲ್ಲಿ ಸಹಜವಾಗಿ ಸಂತೋಷ ಉಂಟು ಮಾಡಿ ಆ ಬಸವಣ್ಣನ ವಿಚಾರಧಾರೆ ಇವತ್ತು ಹೇಗೆ ನಮ್ಮ ಬದುಕಿನಲ್ಲಿ, ನಮ್ಮ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅಳವಡಿಸಲಿಕ್ಕೆ, ಅನ್ವಯಿಸಲಿಕ್ಕೆ ಸಾಧ್ಯ ಅನ್ನೋ ಬಗ್ಗೆ ನಾವು ವಿಚಾರ ಮಾಡಬೇಕು.
ಸರ್, ಈ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ಮಾತ್ರವಲ್ಲ, ಬೇರೆ ಬೇರೆ ಸಂದರ್ಭದಲ್ಲಿ ಕೂಡ ಮಾತೃಭಾಷೆಯಲ್ಲಿ ಮತ್ತೆ ಕನ್ನಡದಲ್ಲಿ ಶಿಕ್ಷಣ ಇರಬೇಕು ಅನ್ನುವ ಕೂಗು ನಿರಂತರವಾಗಿ ಕೇಳ್ತಾ ಬರ್ತಾ ಇದೆ. ಆದರೆ ವಾಸ್ತವದಲ್ಲಿ ಅದು ಪೋಷಕರ ಆಯ್ಕೆಯೋ ಅಥವಾ ನಮ್ಮ ವ್ಯವಸ್ಥೆಯ ಒಂದು ನಿರ್ಲಕ್ಷ್ಯವೋ ಗೊತ್ತಿಲ್ಲ, ಕನ್ನಡದಲ್ಲಿನ ಮಾತೃಭಾಷಾ ಶಿಕ್ಷಣ ಇದೆಯಲ್ಲ, ಅದು ನಮ್ಮ ನಿರೀಕ್ಷಿತ ಮಟ್ಟದಲ್ಲಿ ಅದು ಕಾಣ್ತಾ ಇಲ್ಲ ನಮಗೆ ಎಲ್ಲೂ ಕೂಡ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಇದು ಬಹಳ ಕಾಲದಿಂದ ಎಲ್ಲರ ಮನಸ್ಸನ್ನು ಕೊರೀತಾ ಇರುವಂತಹ ಒಂದು ಪ್ರಶ್ನೆ. ಅದಕ್ಕೆ ಸರ್ಕಾರ ದಿಟ್ಟತನದಿಂದ ನಿರ್ಧಾರ ತೆಗೆದುಕೊಳ್ಳದೆ ಇದ್ರೆ ಈ ಸಮಸ್ಯೆ ಹೀಗೆ ಉಳಿತದೆ. ಪೋಷಕರು ಯಾಕೆ ಇವತ್ತು ಕನ್ನಡದಿಂದ ಇಂಗ್ಲಿಷ್ ಮಾಧ್ಯಮಕ್ಕೆ ಮನಸ್ಸು ಮಾಡ್ತಾ ಇದ್ದಾರೆ ಅಂದ್ರೆ, ಇವತ್ತು ಜಾಗತೀಕರಣ ಮತ್ತು ಇಡೀ ವಿಶ್ವದಲ್ಲಿ ಇಂಗ್ಲಿಷ್ ಒಂದು ಸಂಪರ್ಕ ಭಾಷೆ ಆಗಿರೋದ್ರಿಂದ ಮತ್ತು ಉದ್ಯೋಗ ದೃಷ್ಟಿಯಿಂದ ನಮ್ಮ ಮಕ್ಕಳಿಗೆ ಭವಿಷ್ಯದಲ್ಲಿ ಉದ್ಯೋಗ ದೊರೆಯದೇ ಇರಬಹುದು ಇಂಗ್ಲಿಷ್ ಕಲಿಸ್ತಾ ಇದ್ರೆ ಅಂತ ಹೇಳಿ ಆ ಮಕ್ಕಳು ಇಂಗ್ಲಿಷ್ನಲ್ಲೇ ಕಲಿಬೇಕು ಅಂತ ಹೇಳಿ ಪೋಷಕರು ಒತ್ತಡ ಹೆಚ್ಚಾಗ್ತಾ ಇದೆ. ಆದ್ರೆ ನಮ್ಮ ಸರ್ಕಾರದವರು ನಮ್ಮ ರಾಜ್ಯಾಂಗದಲ್ಲಿರುವಂತಹ ಅವಕಾಶದ ಪ್ರಕಾರ ಮತ್ತೆ ಇಡೀ ವಿಶ್ವದಲ್ಲಿ ಹೇಳುವಂತಹ ಶಿಕ್ಷಣ ತಜ್ಞರೆಲ್ಲ ಅಭಿಪ್ರಾಯಪಟ್ಟಿರೋ ಪ್ರಕಾರ ಪ್ರಾಥಮಿಕ ಹಂತದಲ್ಲಿ ಮಾತೃಭಾಷೆಯ ಶಿಕ್ಷಣ ಮಾಧ್ಯಮ, ಅದಾದ ಮೇಲೆ ಒಂದ್ ವೇಳೆ ಅವರಿಗೆ ಇಂಗ್ಲಿಷ್, ಈಗಂತೂ ಪ್ರಾಥಮಿಕ ಹಂತದ ಶಿಕ್ಷಣ ಇಂಗ್ಲಿಷ್ನಲ್ಲಿ ಕೊಡೋದಕ್ಕಿಂತ ಪ್ರಾಥಮಿಕ ಹಂತ ದಾಟಿದ ಮೇಲೆ ಅವರಿಗೆ ಇಂಗ್ಲಿಷ್ ತರಬೇತಿ ಕೊಳ್ಳಿ, ಅವರನ್ನ ತಜ್ಞರಾಗಿ ಮಾಡಿ ಮುಂದೆ ಬೇಕಾದಂತಹ ಉದ್ಯೋಗಕ್ಕೆ ಮತ್ತೆಲ್ಲದಕ್ಕೂ ಕೂಡ ಸಹಕಾರಿಯಾಗ್ತದೆ. ಪೋಷಕರಿಗೆ ಅಂತದೊಂದು ಭದ್ರವಾದ ಭರವಸೆ ದುಡಿ, ನಮ್ಮ ಮಕ್ಕಳಿಗೆ ಇಂಗ್ಲಿಷ್ ಕಲಿಸ್ತಾರೆ, ಆ ಮಕ್ಕಳು ಮುಂದೆ ಯಾವುದೇ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶ ಆಗುತ್ತೆ ಎನ್ನುವಂತ ಅವರಿಗೆ ಭರವಸೆ ಉಂಟಾದ್ರೆ ಈ ಭ್ರಮೆ ಹೋಗ್ತದೆ. ಅವರು ಕನ್ನಡ ಶಾಲೆಗೆ ಅವರು ಕೂಡ ಜೊತೆಯಾಗ್ತಾರೆ. ಅದಕ್ಕೆ ಸರ್ಕಾರ ದಿಟ್ಟವಾದಂತಹ ನಿಲುವು ತೆಗೆದುಕೊಳ್ಳಬೇಕು. ಈ ಬೇರೆ ಯಾವ ಹಿತಾಸಕ್ತಿಗೂ ಪ್ರವೇಶ ಮಾಡಬಾರದು. ಮಕ್ಕಳ ಹಿತ ಬಹಳ ಮುಖ್ಯವಾದದ್ದು. ಜಗತ್ತಿನ ಎಲ್ಲ ಶಿಕ್ಷಣ ತಜ್ಞರು ಕೂಡ ಹೇಳೋದು ಅದೇ ಮಾತು, ಮಕ್ಕಳ ಮೇಲೆ ಹೊರೆಯಾಗಬಾರದು ಅನ್ನೋದು. ಅಂತ ಕೆಲಸ ಆಗಬೇಕಾದ ಅಗತ್ಯ ಇದೆ. ಅನೇಕ ಸಂದರ್ಭಗಳಲ್ಲೂ ಸರ್ಕಾರದ ಮೇಲೆ ಒತ್ತಡ ತರ್ತಾನೆ ಇದ್ದಾರೆ. ಆದ್ರೆ ನಾವು ಒತ್ತಡ ತರೋದು ನಿಲ್ಲಿಸಬಾರದು, ನಡಿಬೇಕು. ಸರ್ಕಾರ ಅದಕ್ಕೆ ಜನಗಳ ಅಭಿಪ್ರಾಯಕ್ಕೆ ತಕ್ಕಂತೆ ಸರ್ಕಾರ ತೀರ್ಮಾನ ಕೈಗೊಳ್ಳಬೇಕು.
ಮತ್ತೆ ಸರ್, ಇತ್ತೀಚೆಗೆ ಅನುಷ್ಠಾನಕ್ಕೆ ಬಂದ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಕನ್ನಡವೂ ಸೇರಿದಂತೆ ಪ್ರಾದೇಶಿಕ ಭಾಷೆಗಳ ಕಲಿಕೆಗೆ ಹೆಚ್ಚಿನ ಒತ್ತನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸಂತೋಷದ ವಿಷಯ. ಅದನ್ನ ಯಾವುದೇ ಒಂದು ಯೋಜನೆ ಆಗಲಿ ಇದ್ರೂ ಕೂಡ ಅನುಷ್ಠಾನದ ಹಂತದಲ್ಲಿ ನಾವು ವಿಫಲರಾಗ್ತಾ ಇದ್ದೇವೆ. ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ನಮ್ಮ ಸಂವಿಧಾನದಲ್ಲೇ ಅವಕಾಶ ಮಾಡಿರುವಂತಹದ್ದು ಪ್ರಾದೇಶಿಕ ಭಾಷೆ, ಪ್ರಾದೇಶಿಕ ಇದಕ್ಕೆ ಪ್ರಾಧಾನ್ಯತೆ ಕೊಡಬೇಕು ಅನ್ನೋದನ್ನು. ಹಾಗೆ ರಾಷ್ಟ್ರೀಯ ನೀತಿ ಇರಲಿ ಮತ್ತು ರಾಜ್ಯ ನೀತಿ ಇರಲಿ, ಅಲ್ಲಿ ಒಟ್ಟಾರೆ ಅಲ್ಲಿನ ಭಾಷೆಯ ಹಿತರಕ್ಷಣೆ ಮಾಡಬೇಕಾದಂಥದ್ದು ಆಯಾ ಸರ್ಕಾರದ ಕರ್ತವ್ಯ. ಅದಕ್ಕೆ ಬೇಕಾದಂತ ವಾತಾವರಣವನ್ನ ಅವರು ನಿರ್ಮಾಣ ಮಾಡಬೇಕು.
ಮತ್ತೆ ಸರಿ, ಕನ್ನಡಿಗರಿಗೆ ಮತ್ತೆ ಸ್ಥಳೀಯರಿಗೆ ಉದ್ಯೋಗಾವಕಾಶ ಸಿಗಬೇಕು ಅನ್ನುವುದು ಕೂಡ ಪ್ರಬಲವಾಗಿ ಕೇಳಿ ಬರುವ ಕೂಗು. ಇವತ್ತಿನ ಸಂದರ್ಭದಲ್ಲಿ ತಾವಾಗ್ಲೇ ಹೇಳಿದ್ರಿ, ನಾವು ಏನೊಂದು ಗ್ಲೋಬಲ್ ವಿಲೇಜ್ ಅನ್ನುವ ಒಂದು ಕಾನ್ಸೆಪ್ಟ್ ಇದೆ, ಮತ್ತೆ ಬೇರೆ ಬೇರೆ ರಾಜ್ಯಗಳವರು ಕೂಡ ಇತರ ರಾಜ್ಯಗಳಿಗೆ ಉದ್ಯೋಗ ಅರಸಿ ಹೋಗಿರೋದು ಕೂಡ ನಾವು ಕಾಣ್ತಾ ಇದ್ದೀವಿ. ಕರ್ನಾಟಕದಲ್ಲೇ ಕೂಡ ಇತರೆ ರಾಜ್ಯಗಳ ಸಾಕಷ್ಟು ಮಂದಿ ದುಡಿತಾ ಇರೋದನ್ನು ನಾವು ನೋಡ್ತೇವೆ. ಈ ಎಲ್ಲದರ ಒಂದು ಗಮನವನ್ನ ನಾವು ಇಟ್ಟು ನೋಡೋದಾದ್ರೆ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಅನ್ನುವ ಕೂಗು ಬಗ್ಗೆ ತಾವೇನ್ ಹೇಳ್ತೀರಿ?
ಕರ್ನಾಟಕ ಮಾತ್ರವಲ್ಲ, ನಮ್ಮ ದೇಶದ ಎಲ್ಲ ರಾಜ್ಯಗಳಲ್ಲೂ ಕೂಡ ಆಯಾ ಪ್ರದೇಶದ ಯುವಕರಿಗೆ ಉದ್ಯೋಗದಲ್ಲಿ ಆದ್ಯತೆ ಇರಬೇಕು ಅಂತ ನಿರೀಕ್ಷೆ ಮಾಡೋದು ಸಹಜವಾದಂತಹ. ಮತ್ತೆ ನಮ್ಮ ಸಂವಿಧಾನ ಪ್ರಕಾರ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗ್ಲಿಕ್ಕೆ ಯಾವುದೇ ನಿರ್ಬಂಧ, ಅಡ್ಡಿತಡೆ ಇಲ್ಲ. ಆದ್ರೆ ಏನು ಈ ವಲಸೆ ಏನಾಗಿದೆ, ಅಂತಾರಾಜ್ಯ ವಲಸೆಗಳಲ್ಲಿ ನಮ್ಮ ಕರ್ನಾಟಕದವರು ಹೊರಗಡೆ ಕೆಲವರು ಹೋಗಿರಬಹುದು, ಆದ್ರೆ ಆ ಸಂಖ್ಯೆಗೆ ಹೋಲಿಸಿದ್ರೆ ಹೊರಗಡೆಯಿಂದ ಬಂದು ಇಲ್ಲಿ ನೆಲೆಸೋರು ಜಾಸ್ತಿ ಆಗಿದ್ದಾರೆ.
ಹೌದು
ಆದ್ರಿಂದ ಅದನ್ನು ತಡೀಲಿಕ್ಕಾಗೋದಿಲ್ಲ. ಏನ್ ಮಾಡ್ಬೇಕಂದ್ರೆ ಅವರನ್ನ ಮುಖ್ಯ ವಾಹಿನಿಯಲ್ಲಿ ಸೇರಿಸುವಂತ ಕೆಲಸ ಆಗ್ಬೇಕು. ಅವರಿಗೆ ಕನ್ನಡವನ್ನ ಕಲಿಸಿ ಅವರನ್ನ ಈ ವಾಹಿನಿಯಲ್ಲಿ ಸೇರಿಸುವಂತ ಕೆಲಸ.
ಸರ್, ತಾವು ಕನ್ನಡ ಸಾಹಿತ್ಯ ಪರಿಷತ್, ಶರಣ ಸಾಹಿತ್ಯ ಪರಿಷತ್ ಮತ್ತೆ ಈ ಜಾನಪದ ಕೃಷಿ, ಹೀಗೆ ಹಲವು ವೈವಿಧ್ಯಮಯವಾದ ಒಂದು ಕೃಷಿಯಲ್ಲಿ ತೊಡಗುವ ಮೂಲಕ ಕನ್ನಡವನ್ನ ಕಟ್ಟಿ ಬೆಳೆಸುವುದರಲ್ಲಿ ಅನುಪಮ ಕೊಡುಗೆಯನ್ನ ಕೊಟ್ಟಿದ್ದೀರಿ. ತಮ್ಮ ಈ ಕಾರ್ಯದಲ್ಲಿ ಅತ್ಯಂತ ಸವಾಲಿನದ್ದು ಅಂತ ಅನಿಸಿದ್ಯಾವುದು?
ನಾನು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಾಗ ಬಹುದೊಡ್ಡ ಸಮಸ್ಯೆ ಅಂದ್ರೆ ಅದರ ಆರ್ಥಿಕ ಸ್ಥಿತಿ. ಅದನ್ನ ಹೇಗೆ ಎದುರಿಸಬೇಕು ಅನ್ನೋದು ನಿಜಕ್ಕೂ ಒಂದು ಸಮಸ್ಯೆ ಆಗಿದೆ. ಆವಾಗ ಪರಿಷತ್ತಿನ ಸಿಬ್ಬಂದಿಗೆ ವೇತನ ಕೊಡ್ಲಿಕ್ಕೂ ಕೂಡ ಶಕ್ತಿ ಇರಲಿ. ಹಾಗಾಗಿ ಆದರೂ ನಾವು ಜನಗಳನ್ನ ಸಹಕಾರ ಮಾಡಿಕೊಂಡು ಜನಗಳಿಂದ ಅವರ ಸಹಾಯದಿಂದ ಹೇಗೋ ಮಾಡಿ ಮುಂದುವರಿಸಿ. ಆಗ ನಾನು ಒಂದು ಯೋಚನೆ ಮಾಡಿದೆ, ಸರ್ಕಾರ ಎಲ್ಲ ಸಂದರ್ಭದಲ್ಲೂ ನಮಗೆ ನೆರವಾಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ, ಪರಿಷತ್ತು ಒಂದು ಸ್ವಾವಲಂಬಿ ಸಂಸ್ಥೆ ಆಗಬೇಕು ಅನ್ನೋದು ನನ್ನ ಆಸೆ. ಅದಕ್ಕಾಗಿ ಒಬ್ಬ ಕನ್ನಡಿಗ 1 ರೂಪಾಯಿ ಅಂತ ಒಂದು ಯೋಜನೆಯನ್ನ ತಂದಿರೋ. ಬಹಳ ಸುಲಭ, ಜನ 1 ರೂಪಾಯಿ ಕೊಡ್ಲಿಕ್ಕೆ ಏನು ಹಿಂದೆ ಮುಂದೆ ನೋಡ್ತಿರ್ಲಿಲ್ಲ. ನಮ್ಮ ಆಗಿನ ಲೆಕ್ಕದ ಪ್ರಕಾರ 5 ಕೋಟಿ ಜನ ಇದ್ದಾರೆ ಅಂದ್ರೆ 5 ಕೋಟಿ ರೂಪಾಯಿ ಆಗ್ತದೆ ಅಂತ. ಅದೊಂದು ಆ ಕಾಲದ ದೊಡ್ಡ 30 ವರ್ಷದ ಹಿಂದಿನ 5 ಕೋಟಿ ಅಂದ್ರೆ ಬಹಳ ದೊಡ್ಡ ಮೊತ್ತ. ಅಂತಹ ದೊಡ್ಡ ಮೊತ್ತ ಮಾಡಿ ಅದರ ಬಡ್ಡಿಯಲ್ಲಿ ಪರಿಷತ್ತು ನಡಿ ಹೇಗಿರಬೇಕು ಅಂತ. ಆದ್ರೆ ಮುಂದೆ ಆ ಯೋಜನೆ ನಡೀಲಿಲ್ಲ. ಆದ್ರೆ ಸರ್ಕಾರ ಒಳ್ಳೆ ನೆರವು ಕೊಡ್ತಾ ಬಂತು. ಬಹುಶಃ ನನಗೆ ತಿಳಿದ ಹಾಗೆ ಇಡೀ ಭಾರತದಲ್ಲಿ ಭಾಷೆ ಮತ್ತು ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಕ್ಕೆ ಕರ್ನಾಟಕ ಕೊಟ್ಟಷ್ಟು ಬೇರೆ ಎಲ್ಲೂ ಕೊಟ್ಟಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದೊಂದು ಆವಾಗ ಸವಾಲಂತ ತಗೊಂಡೇ ಆರಂಭ ಮಾಡಿದ್ವಿ. ಅದರಲ್ಲಿ ಯಶಸ್ವಿ ಸುಮಾರು ಲಕ್ಷಾಂತರ ರೂಪಾಯಿ ಸಂಗ್ರಹ ಮಾಡಿದ್ವಿ. ಇಂಥ ಯಾವುದೇ ಸಂಘಟನೆ ನಡೆಸೋರಿಗೆ ಇಂತಹ ಸವಾಲುಗಳು ಇದ್ದೇ ಇರ್ತದೆ. ಅದನ್ನು ಸಹನೆಯಿಂದ ಅದನ್ನು ಎದುರಿಸಿ ಮಾಡುವಂತದನ್ನು ಧೈರ್ಯ ಮಾಡಬೇಕು ಅವರಷ್ಟೇ ಆ ಸ್ಥಾನಕ್ಕೆ ಬಂದಿರುವಂತಹರು.
ಸರ್, ಈ ಕನ್ನಡ ಭಾಷೆ ಸುಮಾರು 2000 ವರ್ಷಗಳಿಗಿಂತನೂ ಹಳೆಯದಾದ ಒಂದು ಸಮೃದ್ಧವಾದ ಭಾಷೆ. ಮತ್ತೆ ಈ ಭಾಷೆಯಲ್ಲಿ ನಮ್ಮ ಹಳಗನ್ನಡದಿಂದ ಇಲ್ಲಿಯವರೆಗೆ ನೋಡಿದ್ರೆ ಎಂಥೆಂಥ ಮಹತ್ವದ ಕೃತಿಗಳು ರಚನೆಯಾಗಿದೆ. ಮತ್ತೆ ಇಡೀ ಭಾಷೆ ಲಿಪಿಗಳ ರಾಣಿ ಅಂತ ಕೂಡ ಕರೆಸಿಕೊಳ್ಳುವಂತಹ ಭಾಷೆ ಇದು ಕನ್ನಡ ಭಾಷೆ. ನಮಗೆ ಒಂದು ಬೇಸರದ ಒಂದು ದುರದೃಷ್ಟಕರವಾದ ವಿಷಯ ಅಂತಂದ್ರೆ ಈ ಅಳಿವಿನ ಅಂಚಿನಲ್ಲಿರುವಂತಹ ಭಾಷೆಗಳ ಪಟ್ಟಿನಲ್ಲಿ ಕನ್ನಡವೂ ಒಂದಿದೆ ಅನ್ನುವ ಒಂದು ಸಂಗತಿ. ಇನ್ನೊಂದು, ಈ ಮುಂದಿನ ತಲೆಮಾರಿನ ಮಕ್ಕಳು ಕನ್ನಡವನ್ನ ಓದುವುದು ಮತ್ತೆ ಕನ್ನಡದ ಮಾಧ್ಯಮದಲ್ಲಿ ಕಲಿಯುವವರ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ. ಈ ದೃಷ್ಟಿಯಿಂದ ಕನ್ನಡದ ಭವಿಷ್ಯ ಹೇಗಿರುತ್ತೆ ಅಂತ ಹೇಳ್ತೀರಿ?
ನನಗೆ ಕನ್ನಡಕ್ಕಿರುವಂತಹ ದೀರ್ಘವಾದಂತಹ ಹಿನ್ನೆಲೆಯನ್ನು ನೋಡಿದಾಗ ಅದರ ಭವಿಷ್ಯ ಏನು ಯಾವುದೇ ಭಯಪಡಬೇಕಾದಂತ, ಆತಂಕ ಪಡಬೇಕಾದ ಇಲ್ಲ, ಇದು ಬೆಳೀತದೆ. ಆದರೆ ಅಳಿದಾಗೆ ನೋಡಿಕೊಳ್ಳುವ ಕೆಲಸ ಕಲ್ತವ್ರು ಮಾಡಬೇಕಾದಂತ ಕೆಲಸ. ಈಗ ನಮ್ಮಲ್ಲಿ ಪ್ರಕಟವಾಗ್ತಾ ಇರುವಂತಹ ಗ್ರಂಥಗಳು, ಸಾಹಿತ್ಯದಲ್ಲಿ ನಡೆದಿರುವಂತಹ ಪ್ರಯೋಗಗಳು ಸಾಮಾನ್ಯವೇನಲ್ಲ. ಇವತ್ತು ಇಡೀ ವಿಶ್ವದಲ್ಲಿ ಅವರಿಗೆ ಪ್ರತಿಸ್ಪರ್ಧಿಯಾಗಿ ಕೆಲಸ ಮಾಡುವಂತಹ ಒಂದು ಹಂತದಲ್ಲಿ ಇದ್ದಾವೆ ನಮ್ಮಲ್ಲಿ ನಡೆಯುವಂತಹ ಚಟುವಟಿಕೆಗಳು. ಇದನ್ನ ನಾವು ಹೆಚ್ಚು ಹೆಚ್ಚಾಗಿ ಅದರ ಭಾಷಾ ಪ್ರಸಾರದ ಕೆಲಸ ಹೆಚ್ಚು ಹೆಚ್ಚಾಗಿ ಮಾಡಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆ ನಡೆಸ್ತಾ ಇದ್ರೆ ಸಹಜವಾಗಿ ಅವರು ಸ್ವಲ್ಪ ಹತ್ತಿರ ಹತ್ತಿರ ಬರ್ತಾರೆ. ಆ ಸಾಹಿತ್ಯದ ಅಭಿರುಚಿಯನ್ನು ಅವರು ಹೆಚ್ಚಾಗಿ ಬೆಳೆಸ್ಕೊಡ್ತಾರೆ. ಹಾಗೆ ಇದನ್ನು ಬೆಳೆಸ್ತಾ ಹೋಗ್ಬೇಕು. ಇದೆಲ್ಲದೂ ನಿರಂತರವಾಗಿ ನಡೆದ್ರೆ ಎಲ್ಲ ಸುಸೂತ್ರವಾಗಿ ನಡೀತಿದೆ ಅಂತ ನಾನು ಭಾವಿಸಿದೆ.
ಸರ್, ತಾವು ಗ್ರಾಮೀಣ ಭಾಗದಿಂದ ಬಂದವರು ಮತ್ತೆ ಗ್ರಾಮಗಳ ಅಭಿವೃದ್ಧಿ ಬಗ್ಗೆ ವಿಶೇಷ ಕಾಳಜಿಯನ್ನ ಇಟ್ಕೊಂಡಂತವ್ರು. ತಮ್ಮ ಹೆಸರಿನಲ್ಲಿ ಕೂಡ ಒಂದು ಗೊ.ರು.ಚ ಗ್ರಾಮ ವಿಕಾಸ ಪ್ರತಿಷ್ಠಾನ ಅನ್ನುವ ಒಂದು ಸಂಸ್ಥೆ ಸ್ಥಾಪನೆ ಆಗಿದೆ. ಒಟ್ಟಾರೆ ನಮ್ಮ ಈ ಗ್ರಾಮಗಳ ಸರ್ವತೋಮುಖ ಬೆಳವಣಿಗೆಗೆ ಯಾವ ರೀತಿ ಇರಬೇಕು ಆ ಬೆಳವಣಿಗೆ, ಮತ್ತೆ ಇದರಲ್ಲಿ ಗ್ರಾಮಸ್ಥರು ಕೂಡ ಸಹಭಾಗಿ ಆಗಬೇಕು, ಆ ರೀತಿ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು?
ಆ ಬಗ್ಗೆ ಹೇಳೋದಾದ್ರೆ ನನಗೆ ತುಂಬಾ ಅಭಿಮಾನ ಇದೆ, ಸಮಾಧಾನ ಇದೆ. ನಮ್ಮ ಊರು ಒಂದು ಮಾದರಿ ಗ್ರಾಮವಾಗಿ ನಾವು ಬಳಸಿದ್ದೆ ಎಲ್ಲಾ ದೃಷ್ಟಿಯಿಂದಲೂ ಕೂಡ. ನಮ್ಮೂರು ಒಂದು 70-80 ಕುಟುಂಬಗಳಿರಬಹುದಾದ್ರೂ ಕೂಡ 70-80ಕ್ಕೂ ಹೆಚ್ಚು ಜನ ಪದವೀಧರರಿದ್ದಾರೆ. ಎಷ್ಟೋ ಜನ ಸುಮಾರು 20 ಜನರಷ್ಟು ಸ್ನಾತಕೋತ್ತರ ಪದವೀಧರಿದ್ದಾರೆ, ಇಂಜಿನಿಯರಿಂಗ್ ಪದವೀಧರಿದ್ದಾರೆ, ವೈದ್ಯಕೀಯ ಪದವೀಧರಿದ್ದಾರೆ. ನನಗೆ ಅದು ಬಹಳ ಸಂತೋಷ. ಮತ್ತೊಂದು ಮೊದಲು ನಾವು ಗಮನ ಕೊಟ್ಟದ್ದು ನಮ್ಮ ಊರಿನ ಜನಗಳಲ್ಲಿ ಶಿಕ್ಷಣ ಚೆನ್ನಾಗಿ ಕೊಡಿಸಬೇಕು. ಶಿಕ್ಷಿತರಾದರೆ ಸಹಜವಾಗಿ ಅವರು ಗ್ರಾಮದ ಬಗ್ಗೆ ಅವರ ಅಭಿಮಾನ ಬೆಳೆಸಿಕೊಂಡು ಅದರ ಅಭಿವೃದ್ಧಿ ಕೆಲಸ ಮಾಡುದು. ನಾವು ಮೊದಲು ಮಾಡಿದ್ದೇ ಆ ಕೆಲಸ. ಆ ದೃಷ್ಟಿಯಿಂದ ನಮ್ಮ ಊರಿನಲ್ಲಿ ಕಲಿತಂತ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಇವತ್ತು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದರೂ ಅವರು ಸಂದರ್ಭ ಬಂದಾಗ ತಮ್ಮ ಗ್ರಾಮದ ಅಭಿವೃದ್ಧಿಗೆ ಬೇಕಾದಂತ ಅವರದ್ದಾದಂತ ಕೊಡುಗೆ ಕೊಡ್ಲಿಕ್ಕೆ ಮಾನಸಿಕವಾಗಿ ಸಿದ್ಧವಾಗಿದ್ದಾರೆ. ಈಗ ಅವರು ಸಹಕರಿಸಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅಭಿಮಾನಕ್ಕಾಗಿ ನನ್ನ ಹೆಸರಿನಲ್ಲಿ ಗ್ರಾಮೀಣ ಜನ ಒಂದು ಪ್ರತಿಷ್ಠಾನ ಮಾಡಿದ್ದಾರೆ. ನಾವು ತುಂಬಾ ಚೆನ್ನಾಗಿ ನಮ್ಮ ಗ್ರಾಮ ಅಭಿವೃದ್ಧಿಯಾಗಿದೆ ಅನ್ನೋದು ನಮಗೆ ಅದು ಕಮ್ಯುನಿಟಿ ಡೆವಲಪ್ಮೆಂಟ್ ಅಂತ ಆಗಿದ್ದಾಗ, ಸಮುದಾಯ ಅಭಿವೃದ್ಧಿ ಯೋಜನೆ ಅಂತ ಕೇಂದ್ರ ಸರ್ಕಾರ ನೆಹರು ಇದ್ದಾಗ ಅದರಲ್ಲಿ ನಮ್ಮ ಹಳ್ಳಿಗೆ ಜಿಲ್ಲೆಗೆ ಉತ್ತಮ ಗ್ರಾಮ ಅಂತ ಹೇಳಿ ಪ್ರಶಸ್ತಿಯನ್ನ ಕೊಟ್ಟು, ಹೀಗೆ ನಮ್ಮ ಹಳ್ಳಿಗರು ಸ್ವಾವಲಂಬಿಗಳಾಗಿ ಊರಿನಲ್ಲಿ ಏನಾದ್ರೂ ಆದ್ರೆ ಎಲ್ಲರೂ ಕೂಡಿ ಕೆಲಸ ಮಾಡಬೇಕು ಅನ್ನುವಂತಹ ಒಂದು ಮಾನಸಿಕ ಇದು ಅವರಲ್ಲಿ ಬೆಳೆದು ಬಂದಿದೆ. ಅಂತ ಕೆಲಸ ಎಲ್ಲ ಹಳ್ಳಿಗಳಲ್ಲೂ ಆಗಬೇಕು ಅನ್ನುವಂಥದ್ದು ನನ್ನ ಆಸೆ.
ಮತ್ತೆ ಸಮ್ಮೇಳನದ ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ಮತ್ತೆ ಯುವ ಬರಹಗಾರರಿಗೆ ತಾವೇನು ಸಲಹೆ ಕೊಡಕ್ಕೆ ಬಯಸ್ತೀರಿ?
ಏನಿಲ್ಲ, ನಾಡಿನ ಜನ ಈ ನಾಡಿನ ಭಾಷೆ ಬಗ್ಗೆ, ನಾಡಿನ ಗಡಿ ಬಗ್ಗೆ, ಇದರ ಬಗ್ಗೆ ಹೆಚ್ಚಿನ ಅಭಿಮಾನವನ್ನು ಬೆಳೆಸಿಕೊಳ್ಳಬೇಕು ಅನ್ನುವಂಥದ್ದು. ಮತ್ತು ಸಂದರ್ಭ ಬಂದಾಗ ಅಂತ ಭಾಷೆಗೆ, ಗಡಿಗೆ, ಜಲ ವಿವಾದ ಮತ್ತಾವುದೇ ಇರಲಿ, ನಾಡಿಗೆ ಹಿತದ ಧಕ್ಕೆ ಬಂದಂತ ಸಂದರ್ಭದಲ್ಲಿ ಆ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವಂತಹ ಮನಸ್ಸು ಎಲ್ಲರಿಗೂ ಇರಬೇಕು. ಅದು ಜನ, ವಿಶೇಷವಾಗಿ ಯುವಕರು ಹೆಚ್ಚಾಗಿ ನಮ್ಮ ನಾಡಿನ ಇತಿಹಾಸ ಪರಂಪರೆ ಬಗ್ಗೆ ಅಧ್ಯಯನ ಮಾಡಿ ಇದರ ಬಗ್ಗೆ ಹೆಚ್ಚು ಅಭಿಮಾನ ಬೆಳೆಸಿಕೊಂಡು ಇದನ್ನ ಮುಂದೆ ಮತ್ತಷ್ಟು ಅಭ್ಯುದಯಕ್ಕೆ ಒಯ್ಯುವಂತಹ ಕೆಲಸ ಮಾಡಿ.
ಮತ್ತೆ ತಾವಾಗ್ಲೇ ಪ್ರಸ್ತಾಪ ಮಾಡಿದ್ರಿ ಮೈಸೂರು ಒಡೆಯರ್ ಬಗ್ಗೆ. ಈ ಹಳೆ ಮೈಸೂರು ಅಂತ ನಾವೇನ್ ಹೇಳ್ತೀವಿ, ಕನ್ನಡದ ಅಭಿವೃದ್ಧಿಗೆ ಒಂದು ಅಸ್ಥಿಭಾರವನ್ನ ಹಾಕಿಕೊಟ್ಟ ಒಂದು ಸಂಸ್ಥಾನ ಅದು. ಆ ಒಂದು ಸಂಸ್ಥಾನದಲ್ಲೇ ಮಂಡ್ಯದಲ್ಲೇ ಇದು ಈಗ ಸಮ್ಮೇಳನ ನಡೀತಾ ಇದೆ. ಈ ದೃಷ್ಟಿಯಿಂದ ನೋಡೋದಾದ್ರೆ ಈಗ ನಮ್ಮ ನಾಡು ಹೇಗೆ ಯಾವ ಗುರಿನಲ್ಲಿ ಸಾಗಬೇಕು ಅಂತ, ಯಾಕೆಂತಂದ್ರೆ ಈಗ 2047ನೇ ಇಸ್ವಿಗೆ ವಿಕಸಿತ ಭಾರತ ಅನ್ನುವ ಒಂದು ಗುರಿಯನ್ನ ಕೇಂದ್ರ ಸರ್ಕಾರ ಇಟ್ಕೊಂಡಿದೆ. ಈ 25 ವರ್ಷಗಳ ಅವಧಿಯನ್ನ ಅಮೃತ ಕಾಲ ಅಂತ ಪರಿಗಣಿಸಿದೆ. ನಮ್ಮ ಕರ್ನಾಟಕ ತುಂಬಾ ಮುಂಚೆಯಿಂದಲೂ ಕೂಡ ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ ಇವುಗಳಲ್ಲೆಲ್ಲ ರಾಷ್ಟ್ರಕ್ಕೆ ತುಂಬಾ ದೊಡ್ಡ ಕೊಡುಗೆಯನ್ನ ಕೊಡ್ತಾ ಇದೆ. ಈ ಒಂದು ಅಮೃತ ಕಾಲದಲ್ಲಿ ಮತ್ತೆ ನಮ್ಮ ಸ್ವಾತಂತ್ರ್ಯದ ಶತಮಾನೋತ್ಸವ 2047ರ ಹೊತ್ತಿಗೆ ನಾಡು ಯಾವ ದಿಕ್ಕಿನಲ್ಲಿ ಸಾಗಬೇಕು ಅಂತ ತಾವು ಹೇಳ್ತೀರಿ?
ಬಹುಶಃ ಭಾರತದ ಇತರ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕದಲ್ಲಿ ನಡೆದಿರುವಂತಹ ಪ್ರಗತಿ ನಾವು ಅಭಿಮಾನ ಪಡುವಷ್ಟೇ ನಡೆದಿದೆ. ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಇನ್ನೂ ಆಗಬೇಕು. ಆ ದೃಷ್ಟಿಯಿಂದ ಕರ್ನಾಟಕವು ಕೂಡ ಹಿಂದಿನ ಮಹಾರಾಜರ ಕಾಲದ ಸಮೃದ್ಧಿ ಕಾಲದ ಆಡಳಿತವನ್ನ ನಮ್ಮ ಕರ್ನಾಟಕ ಯಾವಾಗಲೂ ಗಮನದಲ್ಲಿ ಇಟ್ಟುಕೊಂಡು ಕೆಲಸ ಮಾಡ್ತಾ ಇದೆ. ಬದಲಾವಣೆ ಆಗಿರುವಂತಹ ಇವತ್ತಿನ ಸನ್ನಿವೇಶಕ್ಕೆ ತಕ್ಕಂತೆ ಯೋಜನೆಗಳನ್ನ ರೂಪಿಸಿ ಆ ಗುರಿಯನ್ನು ಮುಟ್ತಾರೆ ಅನ್ನುವಂತ ವಿಶ್ವಾಸ ನನಗೆ. ಅದು ಮುಟ್ಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಇಲ್ಲಿಯವರೆಗೆ ನಮ್ಮ ವಿಶೇಷ ಸಂವಾದ ಕಾರ್ಯಕ್ರಮದಲ್ಲಿ ತಮ್ಮ ವಿಚಾರಗಳನ್ನ ಹಂಚಿಕೊಂಡಿದ್ದಕ್ಕಾಗಿ ಹಿರಿಯ ವಿದ್ವಾಂಸರಾದ ಗೊ.ರು. ಚನ್ನಬಸಪ್ಪ ಅವರಿಗೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.
ಒಳ್ಳೆ.
ನಮಸ್ತೆ ಸರ್.
ಇದುವರೆಗೂ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಖ್ಯಾತ ಸಾಹಿತಿಗಳು, ಜಾನಪದ ವಿದ್ವಾಂಸರು ಗೊ.ರು. ಚನ್ನಬಸಪ್ಪ ಅವರೊಂದಿಗೆ ನಡೆಸಿದಂತಹ ವಿಶೇಷ ಸಂವಾದ ಕೇಳಿದಿರಿ. ಸಂವಾದದಲ್ಲಿ ಪಾಲ್ಗೊಂಡವರು ನಾರಾಯಣಸ್ವಾಮಿ, ಪತ್ರಕರ್ತರು.